ನಮಸ್ಕಾರ ಎಲ್ರಿಗೂ, welcome to Darshi's Day. ಇವತ್ತು ಒಂದು ಹೆಲ್ದಿಯಾಗಿರೋ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಅಥವಾ ಡಿನ್ನರ್ ಅನ್ಬೋದು. ನಿಮಗೆ ಇಷ್ಟ ಆಗುತ್ತೆ, ಆಲ್ಮೋಸ್ಟ್ ಎಲ್ಲ ಇಷ್ಟ ಆಗುತ್ತೆ. ಹೆಲ್ದಿಯಾಗಿರೋ ಫುಡ್ ಇದು, ರಾಗಿ ತಾಲಿಪಟ್ಟು ಅಂತ ಹೇಳಿ. ಸಿಂಪಲ್ ವೇನೂ ಮಾಡ್ಕೋಬೋದು, ಸ್ವಲ್ಪ ಸೊಪ್ಪು ಹಾಕಿದರೆ ಇನ್ನೂ ಹೆಲ್ದಿಯರ್ ವೇ ಆಗುತ್ತೆ. ಇದು ಒಮ್ಮೆ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಮೊಸರು ಜೊತೆಗಾಗಲಿ ಕಾಯಿ ಚಟ್ನಿ ಜೊತೆಗಾಗಲಿ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡ್ಕೊಂಬರೋಣ. ಒಂದು ಕಪ್ಪು ನೀರಿಗೆ ಸ್ವಲ್ಪ ಉಪ್ಪು ಹಾಕಿ, ನೀರು ಕಾದ ನಂತರ ಒಣ ರಾಗಿ ಹಿಟ್ಟು ಹಾಕಿ ಜಿಗಿ ಮಾಡಿಕೊಳ್ಳೋದು. ಈ ಥರ ಮಾಡ್ಕೋಬೇಕು. ರೊಟ್ಟಿಗೆ ಮಾಡ್ತೀವಲ್ಲ ಹಂಗೆ ಕಲ್ಸ್ಕೊಂಡು ಇಟ್ಕೊಂಡಿರೋಂಥದ್ದು ರಾಗಿ ಹಿಟ್ಟು. ಇಲ್ಲಿ ಸಬ್ಬಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಅರ್ಧ ಅರ್ಧ ಕಟ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಹಸಿಮೆಣಸಿಕಾಯಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಈರುಳ್ಳಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಪುಡಿ. ಇಷ್ಟನ್ನು ಕಲ್ಸ್ಕೊಳೋಣ. ಆಮೇಲೆ ತೋರಿಸ್ತೇನೆ. ಇದು ಕಾಯಿ ಚಟ್ನಿಗೆ ಕಾಯಿ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಹುಣಸೆಹಣ್ಣು, ಹುರಿದಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ, ಕಡಲೆ, ಉಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕೊಂಡು ರುಬ್ಕೊಂಡ್ರೆ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಕಲಸಿಟ್ಟ ಹಿಟ್ಟಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸೊಪ್ಪು ತೊಳೆದಿಟ್ಟಿರೋ ಹೆಚ್ಚಿಟ್ಕೊಂಡಿರೋಂಥ ಸೊಪ್ಪುಗಳನ್ನು ಹಾಕಿ ಪೂರ್ಣನೇ ಅವನ್ನ ಪೂರ್ಣ ಅದಿಷ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಹಿಟ್ಟು ಚೆನ್ನಾಗಿ ಪೂರ್ಣ ಅದು ಕೂಡುವವರೆಗೂ ಕಲಿಸ್ಕೋಬೇಕು. ಅದು ನಾದ್ಕೋಬೇಕು. ಈ ಥರ ನಾದ್ಕೊಂಡಾಗ ಚೆನ್ನಾಗಿ ಬರ್ತವೆ ರೊಟ್ಟಿಗಳು, ತಾಲಿಪಟ್ಟು ಭಾಳ ಚೆನ್ನಾಗಿ ಬರುತ್ತೆ. ಕಲಸಿಟ್ಟ ಮಿಶ್ರಣಕ್ಕೆ ಹಿಂಗೆ ನೋಡಿ ಅದನ್ನು ಉಳ್ಳಿಯಾಗಿ ಮಾಡಿಕೊಂಡು ಹಿಂಗೆ ಸಿಲಿಕಾನ್ ಶೀಟ್ನಲ್ಲಿ, ಅದು ನಾನು ಯೂಸ್ ಮಾಡೋದು ಸಿಲಿಕಾನ್ ಶೀಟು, ಇದು ಗ್ರಾಸರಿ ಶಾಪಲ್ಲಿ ಸಿಗುತ್ತೆ. ಅದರಲ್ಲಿ ಹಿಂಗೆ ಉದ್ಕೊಳೋವಂಥದ್ದು ಸ್ವಲ್ಪ ಲಟ್ಟಣಿಗೆಗೆ, ಅಂದರೆ ನಾವು ಆಡೋ ಭಾಷೆಯಲ್ಲಿ ಲತುಡಿ ಅಂತೀವಿ, ಅದಕ್ಕೊಂಚೂರು ಎಣ್ಣೆ ಸವರ್ಕೊಂಡು ಉದ್ದಬೇಕು, ತಳ್ಳಗುದ್ದಬೇಕು. ನೀವು ಎಷ್ಟು ತಳ್ಳಗುದ್ದುತ್ತೀರೋ ಕ್ರಿಸ್ಪಿಯಾಗಿ ಬರುತ್ತೆ. ನನಗೆ ಬೇಡ ಸ್ವಲ್ಪ ಸಾಫ್ಟ್ ಇರಲಿ ಅಂದರೆ ಸ್ವಲ್ಪ ದಪ್ಪ ಉದ್ದೋದು. ಹಿಂಗೆ ಉದ್ಕೋಬೇಕು, ಚೆನ್ನಾಗಿ ಉದ್ಕೋಬೇಕು. ಇಲ್ಲೊಂದು ತೋರಿಸ್ತೀನಿ ನೋಡಿ. ಹೌದಾ, ಇಷ್ಟು ಬರುತ್ತೆ. ಈಗ ಆಯಿತು, ಇದಾಗಿದೆ. ಈಗ ಹಂಚಿನ ಮೇಲೆ ಹಾಕೋಣ. ಕಾದ ಹಂಚಿನ ಮೇಲೆ ಇದನ್ನು ತಗೊಂಡು ಹಿಂಗೆ ಹಾಕೋಬೇಕು, ಬಿಡಿಸ್ಕೊಳೋದು ಚೆನ್ನಾಗೇ ಬಿಡುತ್ತೆ. ಇದು ಸಿಲಿಕಾನ್ ಶೀಟ್ ಆಗಿರೋದ್ರಿಂದ ಸುಡೋದಿಲ್ಲ, ಏನೂ ಆಗೋದಿಲ್ಲ. ರೀಯೂಸಬಲ್, ಚೆನ್ನಾಗಿದೆ, ಶೀಟ್ ಚೆನ್ನಾಗಿದೆ. ಇಲ್ಲಿ ಹಾಕ್ಕೊಂಡು ನೋಡಿ, ಎಣ್ಣೆ ಹಾಕ್ಕೊಂಡು ಆ ಕಡೆ ಈ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದ ನಂತರ ಇದು ರೆಡಿ ಆಯಿತು. ತಾಲಿಪಟ್ಟು ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಕಾಯಿ ಚಟ್ನಿ ಅಥವಾ ಮೊಸರು ಜೊತೆಗೆ ಚೆನ್ನಾಗೆ. ಕಾಯಿ ಚಟ್ನಿಗೆ ಈ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸರ್ ಜಾರಿಗೆ ಹಾಕೋಣ.
ಅದಕ್ಕೆ ಹಾಕ್ಕೊಂಡು ನೋಡಿ, ಹಾಕ್ಕೊಂಡು ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಬೇಕಾದಷ್ಟು ನೀರು ಹಾಕ್ಕೊಂಡು ಮಿಕ್ಸಿಯಲ್ಲಿ ಜಾರ್ನಲ್ಲಿ ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ ಒಂದು 30 ಸೆಕೆಂಡ್ಸ್. ನೋಡಿ, ಆಯಿತು, ರೆಡಿ ಆಯಿತು. ಕಾಯಿ ಚಟ್ನಿ ರೆಡಿ ಆಯಿತು. ರಾಗಿ ತಾಲಿಪಟ್ಟು ಕಾಯಿ ಚಟ್ನಿ ರೆಡಿಯಾಗಿದೆ. ತುಪ್ಪ ಹಾಕೊಂಡು ತಿನ್ನಿ, ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ. ಹೇಗಿತ್ತು ಫ್ರೆಂಡ್ಸ್? ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಮಾಡ್ಕೊಂಡ್ಬಿಟ್ಟು ತಿಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ ದಯವಿಟ್ಟು. ನಮಸ್ಕಾರ.